ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರಮಾನದೋ ನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋऽಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತು ಸರ್ವದೇವ ಹಿ. ನೌಮಿನ್ಯಾಯ ಸುಧಾದಿಕೃಜ್ಜನ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸಪರಾನ್ ರಘೂತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್ ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀಕೃಷ್ಣ ಪರಮಾತ್ಮನ ವಿಶೇಷವಾಗಿರತಕ್ಕಂತಹ ಅನುಗ್ರಹ ಪ್ರಾಪ್ತಿಗಾಗಿ, ಜೊತೆಗೆ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿರುವಂತಹ ಎಲ್ಲ ಪಾಪಗಳು ಕೂಡ ನಷ್ಟವಾಗಿ ವಿಶೇಷವಾಗಿರತಕ್ಕಂತಹ ಜ್ಞಾನಭಕ್ತಿ ವೈರಾಗ್ಯಗಳನ್ನು ಸಂಪಾದನೆಯನ್ನು ಮಾಡಿಕೊಂಡು ಮೋಕ್ಷ ಮಾರ್ಗದತ್ತರ ಪಯಣವನ್ನು ಮಾಡುವಂತಹ ನಮ್ಮೆಲ್ಲರಿಗೂ ವೇದವ್ಯಾಸ ದೇವರು ಪುರಾಣಗಳಲ್ಲಿ ನಾನಾ ವಿಧವಾಗಿರತಕ್ಕಂತಹ ಮಾಸಧರ್ಮಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಆ ಮಾಸದ ಪುರಾಣೋಕ್ತ ಮಾಸಧರ್ಮಗಳನ್ನು ತಿಳಿದುಕೊಂಡು ನಿಷ್ಕಾಮವಾಗಿ ಅನುಷ್ಠಾನವನ್ನು ಮಾಡುವುದರಿಂದಾಗಿ ಭಗವಂತನ ಪ್ರೀತಿಯ ಸಂಪಾದನೆ, ವಿಷ್ಣು ಪ್ರೀತಿಯ ಸಂಪಾದನೆ ಆಗತ್ತೆ. ಪರಮಾತ್ಮನ ಪ್ರೀತಿಯ ಸಂಪಾದನೆ ಮಾಡಬೇಕಾದರೆ ಅವಶ್ಯವಾಗಿ ಮಾಸಧರ್ಮಗಳನ್ನು ವಿಶೇಷವಾಗಿ ನಾವೆಲ್ಲರೂ ಅನುಷ್ಠಾನವನ್ನು ಮಾಡಬೇಕು.
ಹಾಗಾಗಿ ಪ್ರಕೃತದಲ್ಲಿ ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗುವಂತಹ ಧನುರ್ಮಾಸ, ಆ ಧನುರ್ಮಾಸದ ಮಹಾತ್ಮ್ಯವನ್ನು ಪಂಚರಾತ್ರ ಹಾಗೂ ಅಗ್ನಿಪುರಾಣಗಳಲ್ಲಿ ಎರಡು ಕಡೆಗೆ ವಿಸ್ತಾರವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ನಿತ್ಯದಲ್ಲಿ ಇದೇ ರೀತಿಯಾಗಿ ಹಂತ ಹಂತವಾಗಿ ಪುರಾಣಗಳಲ್ಲಿ ಏನೆಲ್ಲ ಧನುರ್ಮಾಸದ ಮಹಾತ್ಮ್ಯವನ್ನು ಹೇಳಿದ್ದಾರೆ, ಯಾವ ದಾನ ಧರ್ಮಕ್ಕೆ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ, ಅಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂತಹ ಅನುಷ್ಠಾನವನ್ನು ಏನು ಮಾಡಬೇಕಂತ ತಿಳಿಸಿದ್ದಾರೆ, ಅದನ್ನೇ ಕೇಳಿ ತಿಳಿದುಕೊಂಡು ಧನುರ್ಮಾಸದ ಧರ್ಮವನ್ನು ಸಂಪೂರ್ಣವಾಗಿ ಆಚರಣೆ ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ತಿಳಿಸಿಕೊಡುತ್ತಾ, ಸೂತ ಸೂತ ಮಹಾಭಾಗ ಸರ್ವಶಾಸ್ತ್ರ ವಿಶಾರದ ಪುರಾಣಮಖಿಲಂ ವ್ಯಕ್ತಿ ಪಾರಾಶರ್ಯ ಪ್ರಸಾದತಃ. ಧನುರ್ಮಾಸ ಮಹಾತ್ಮ್ಯವನ್ನ ಪಂಚರಾತ್ರ ಆಗಮದಲ್ಲಿ ಬ್ರಹ್ಮದೇವರು ಮತ್ತು ಹಂಸ ಅವರಿಬ್ಬರ ಸಂವಾದವನ್ನು ಸಂವಾದದ ರೂಪದಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ವಿಶೇಷವಾಗಿ 4 ಅಧ್ಯಾಯಗಳಲ್ಲಿ ಪಂಚರಾತ್ರ ಆಗಮದಲ್ಲಿ ನಮಗೆ ಬಂದಿರುವಂತಹ ಕಥಾಭಾಗವನ್ನು ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಎಲ್ಲ ಸೂತಾಚಾರ್ಯರು ಮಹಾ ಶಾಸ್ತ್ರ ವಿದ್ವಾಂಸರು, ಪುರಾಣಗಳನ್ನು ಚೆನ್ನಾಗಿ ತಿಳಿದುಕೊಂಡಿರತಕ್ಕಂಥವರು, ವೇದವ್ಯಾಸ ದೇವರ ಅನುಗ್ರಹಕ್ಕೆ ಪರಿಪೂರ್ಣವಾಗಿ ಪಾತ್ರರಾಗಿರತಕ್ಕಂತಹ ಸೂತಾಚಾರ್ಯರಿಗೆ ಎಲ್ಲ ಋಷಿಗಳು ಕೂಡ ಸೇರಿಕೊಂಡು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಸ್ವಾಮಿ, ನಮಗೆ ಎಲ್ಲ ಮಾಸ ಮಹಾತ್ಮ ಧರ್ಮವನ್ನು ತಿಳಿಸಿಕೊಟ್ಟಿದ್ದೀರಾ, ಧನುರ್ಮಾಸದ ಬಗ್ಗೆಯೂ ಕೂಡ ವಿಶೇಷವಾಗಿ ತಿಳಿಸಿಕೊಡಬೇಕು. ಮಾಸಾನ ಮುಕ್ತರಂ ಪ್ರೋಕ್ತಂ ಮಾಸಂ ಮಾರ್ಗಶಿರಾಭಿಧಂ. ಮಾರ್ಗಶೀರ್ಷ ಮಾಸ ಅತ್ಯಂತ ಉತ್ತಮವಾಗಿರತಕ್ಕಂತಹ ಮಾಸವಾಗಿದೆ. ಅದರಲ್ಲಿ ಧನುರ್ಮಾಸವೂ ಕೂಡ ಪ್ರಾಪ್ತವಾಗತ್ತೆ. ಯೈ ದ್ರವ್ಯೈ ಪೂಜನೀಯೋಸೋ ಮಾಧವೋ ಧನುರಾಗಮೆ. ಧನುರ್ಮಾಸದಲ್ಲಿ ಯಾವ ಯಾವ ಪದಾರ್ಥಗಳಿಂದ ಭಗವಂತನನ್ನ ಪೂಜೆ ಮಾಡಬೇಕು, ಅಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂಥದ್ದು ಏನೆಲ್ಲ ದಾನ ಧರ್ಮಗಳನ್ನು ಮಾಡಬೇಕು, ನಮ್ಮ ಕರ್ಮ ಯಾವ ರೀತಿಯಾಗಿ ಇರಬೇಕು, ಅದನ್ನು ವಿಸ್ತಾರವಾಗಿ ವರ್ಣನೆಯನ್ನು ಮಾಡಿಕೊಡಬೇಕು ಅಂತ ಕೇಳಿದಾಗ ಸೂತಾಚಾರ್ಯರು ಹೇಳ್ತಾರೆ, ಅಹೋಧನ್ಯಂ ಅಹೋಧನ್ಯಂ ಜಾತೋ ಅದ್ಯತ್ವಯಾನುಧ. ನೀವು ಕೇಳಿರುವಂತಹ ಪ್ರಶ್ನೆಗೆ ಉತ್ತರ ಕೊಡ್ತೇನೆ ನಾನು. ವೇದವ್ಯಾಸದೇವರಿಂದ ನಾನು ಶ್ರವಣವನ್ನು ಮಾಡಿದ್ದೇನೆ. ವೇದವ್ಯಾಸದೇವರೇನು ಪುರಾಣದಲ್ಲಿ ಉಕ್ತವನ್ನು ಮಾಡಿದ್ದಾರೆ, ಹೇಳಿದ್ದಾರೆ, ಅದನ್ನೇ ವಿಸ್ತಾರವಾಗಿ ನಾನು ಹೇಳುತ್ತೇನೆ.
ಅದನ್ನು ಹೇಳುವಾಗ ಹರಿ ಎನ್ನುವಂತಹ ಎರಡು ಅಕ್ಷರ ಏನು ಉಂಟಲ್ಲ, ಆ ಅಕ್ಷರವನ್ನು ಸದಾಕಾಲ ಧನುರ್ಮಾಸದಲ್ಲಿ ವಿಶೇಷವಾಗಿ ಉಚ್ಚಾರಣೆಯನ್ನು ಮಾಡಬೇಕು. ಅದನ್ನು ಉಚ್ಚಾರಣೆ ಮಾಡುವುದರ, ಭಗವಂತನ ನಾಮೋಚ್ಚಾರಣೆ ಮಾಡುವುದರಿಂದಾಗಿ ಸಕಲ ಪಾಪವೆಲ್ಲವೂ ಕೂಡ ಪರಿಹಾರವಾಗತ್ತೆ. ವಿಶೇಷವಾಗಿ ಹೇಳುತ್ತಾರೆ, ಮಾಗರ್ಶೀರ್ಷಾಭಿಧೇ ಮಾಸೆ ಅಪಸ್ಥೇ ಚ ದಿವಾಕರೆ ಮಾಸೇ ಚಾಪಸ್ಥೇ ಚ ದಿವಾಕರೆ ಭಾಗೀರಥ್ಯ ಅವಗಾಹಂ ಚ ಸ್ಮೃತಿಂ ಮಾತ್ರೇಣ ಲಭ್ಯತೆ. ಸೂರ್ಯ ಧನುರಾಶಿಯಲ್ಲಿ ಪ್ರವೇಶವನ್ನು ಮಾಡಿದಾಗ, ಧನುರಾಶಿಯಲ್ಲಿ ಸಂಚರಿಸ್ತಾ ಇರುವಾಗ ಆಗ ಧನುರ್ಮಾಸ ಅಂತ ಕರೀತಾರೆ. ಆ ಧನುರ್ಮಾಸದಲ್ಲಿ ಕೇವಲ ಭಾಗೀರಥಿ ಅವಗಾಹನ ಸ್ಮೃತಿ, ಭಾಗೀರಥಿ ಗಂಗಾದೇವಿಯ ಸ್ಮರಣೆ ಮಾತ್ರದಿಂದಲೇ ವಿಶೇಷವಾಗಿರತಕ್ಕಂತಹ ಫಲ ಬರುತ್ತೆ. ನಿತ್ಯದಲ್ಲಿಯೂ ಕೂಡ ಸ್ನಾನವನ್ನು ಮಾಡುವಾಗ ಗಂಗಾ ಗಂಗೆ ಇತಿಯೋ ಬ್ರೂಯಾತ್ ಯೋಜನಾನಾಂ ಶತೈರಪಿ ಅಂತ ಹೇಳಿ ಗಂಗಾ ಸ್ಮರಣೆಯನ್ನು ನಾವು ವಿಶೇಷವಾಗಿ ಮಾಡೇ ಮಾಡ್ತೇವೆ. ಆದರೂ ಕೂಡ ಇನ್ನೂ ವಿಶೇಷವಾಗಿ ನಾವೆಲ್ಲರೂ ಕೂಡ ಭಾಗೀರಥಿಯ ಸ್ಮರಣೆಯನ್ನು ಮಾಡಬೇಕಂತೆ. ಗಂಗೆಯ ಸ್ಮರಣೆಯನ್ನು ಮಾಡುವುದರಿಂದಾಗಿ ಕೃಷ್ಣನನ್ನು ಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ನಾವು ಉಷಕ್ಕಾಲದಲ್ಲಿ, ಪ್ರಾತಃ ಕಾಲದಲ್ಲಿ, ಬ್ರಾಹ್ಮೀ ಮುಹೂರ್ತದಲ್ಲಿ ಏಳಬೇಕು. ಎದ್ದು ಬಹಿಶೌಚವನ್ನು ಮುಗಿಸಿಕೊಂಡು ದಂತಧಾವನಾದಿಗಳನ್ನು ಮಾಡಿಕೊಂಡು ಪ್ರಾತಃ ಕಾಲದಲ್ಲಿ ಮಾಡಬೇಕಾದ ಕರ್ಮವನ್ನೆಲ್ಲವನ್ನೂ ಕೂಡ ಮುಗಿಸಿಕೊಂಡು ಅದಾದ ಮೇಲೆ ವಿಶೇಷವಾಗಿ ಬಹಿರ್ಜಲೆ ತಥಾ ಸ್ನಾತ್ವ ನಿತ್ಯಂ ಕರ್ಮಂ ಸಮಾಚರೇತ್. ವಿಶೇಷವಾಗಿ ಧನುರ್ಮಾಸದಲ್ಲಿ ಬಹಿರ್ಜಲ, ಹೊರಗಡೆ ಇರತಕ್ಕಂತಹ ನೀರು, ಅಂದರೆ ಬಾವಿ, ಕೆರೆ, ನದಿಗಳಲ್ಲಿ ವಿಶೇಷವಾಗಿ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ ಸ್ನಾನಕ್ಕೆ. ಆ ಸ್ನಾನವನ್ನು ವಿಶೇಷವಾಗಿ ಮಾಡಬೇಕಂತ. ಬಹಿರ್ಜಲದಲ್ಲಿ ಸ್ನಾನವನ್ನು ಮಾಡುವುದರಿಂದಾಗಿ ಏನೆಲ್ಲ ಫಲಪ್ರಾಪ್ತಿಯಾಗತ್ತೆ, ಅದೆಲ್ಲ ಏನು ವಿಶೇಷತೆ ಅಂತನ್ನುವುದನ್ನು ಅಗ್ನಿಪುರಾಣದಲ್ಲಿ ಹೇಳುತ್ತಾರೆ. ಆ ಅಗ್ನಿಪುರಾಣದಲ್ಲಿ ಹೇಳಿದ್ದನ್ನು ನಾಳೆ ನಾಡದ್ದು ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ನಾವು ಮಾಡೋಣ. ಆ ಬಹಿರ್ಜಲಾಶಯದಲ್ಲಿ ಮಾಡಿ ವಿಶೇಷವಾಗಿ ಭಗವಂತನನ್ನ ಅತ್ಯದ್ಭುತವಾಗಿ ಷೋಡಶೋಪಚಾರ ಪೂಜೆ ಮಾಡಬೇಕು. ಭಗವಂತನ ಪೂಜೆ ಹೇಗೆ ಮಾಡಬೇಕು ಅದನ್ನೂ ಕೂಡ ಪುರಾಣ ನಮಗೆ ವಿಸ್ತಾರವಾಗಿ ತಿಳಿಸಿಕೊಡುತ್ತೆ. ಅಷ್ಟೇ ಅಲ್ಲದೇನೆ ಬೆಣ್ಣೆ, ಉದ್ದಿನ ಹಿಟ್ಟಿನಿಂದ ಮಾಡಿರುವಂತಹ ಪದಾರ್ಥಗಳನ್ನು ಪರಮಾತ್ಮನಿಗೆ ನಿವೇದನವನ್ನು ಮಾಡಬೇಕು. ತಾಂಬೂಲಾದಿಗಳನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಅಷ್ಟೇ ಅಲ್ಲದೇನೆ ಭಗವಂತನಿಗೆ ಮಹಾಮಂಗಳಾರತಿಯನ್ನು ಷೋಡಶೋಪಚಾರ ಪೂಜೆಯಿಂದ ಭಗವಂತನನ್ನ ಅತ್ಯದ್ಭುತವಾದ ಪೂಜೆಯನ್ನು ಮಾಡಬೇಕು. ಇದೆಲ್ಲವೂ ಕೂಡ ಪ್ರಾತಃ ಕಾಲದ ಸೂರ್ಯೋದಯಕ್ಕಿಂತಲೂ ಮುಂಚಿತವಾಗಿಯೇನೆ ಇದೆಲ್ಲ ಮಾಡಿ ಮುಗಿಸಬೇಕಾಗಿರತಕ್ಕಂಥದ್ದು.
ಅಷ್ಟೇ ಅಲ್ಲದೇನೆ ಇನ್ನು ಬ್ರಾಹ್ಮಣರನ್ನ ಕರೆದು ವಿಶೇಷವಾಗಿರತಕ್ಕಂತಹ ಬ್ರಾಹ್ಮಣ ದಂಪತಿ ಭೋಜನಗಳನ್ನು ಕೂಡ ಮಾಡಿಸಬೇಕಾಗಿರತಕ್ಕಂಥದ್ದು. ದಾತವ್ಯಂ ಚೈವ ಚಿತ್ರಾನ್ನಂ ವೈಷ್ಣವಾಯ ದ್ವಿಜಾತರೆ. ವಿಶೇಷವಾಗಿ ಧನುರ್ಮಾಸದಲ್ಲಿ ಬ್ರಾಹ್ಮಣನ ಪ್ರೀತಿಗಾಗಿ ಹುಗ್ಗಿಯ ದಾನವನ್ನು ಮಾಡುವಂತಹದ್ದು ಸಂಪ್ರದಾಯ. ಜೊತೆಗೆ ಮತ್ತೆ ಹೇಳ್ತಾರೆ ವಿಶೇಷ ಏನಂದ್ರೆ ಚಿತ್ರಾನ್ನವನ್ನ ದಾನವನ್ನಾಗಿ ಕೊಡಬೇಕು. ತುಪ್ಪ ಸಹಿತವಾಗಿರತಕ್ಕಂತಹ ಭಕ್ಷ್ಯಭೋಜ್ಯಗಳನ್ನು ದಾನವನ್ನಾಗಿ ಮಾಡಬೇಕಾಗಿರತಕ್ಕಂಥದ್ದು. ಬೆಣ್ಣೆ ಸಹಿತವಾಗಿರತಕ್ಕಂಥದ್ದನ್ನು ಭಕ್ಷ್ಯಾನ ಭೋಜ್ಯಯುತಂ ಚೈವ ಸಘೃತಂ ನವನೀತಕಂ ಬ್ರಾಹ್ಮಣಂ ಭೋಜಯಿತ್ವಾತು ಸ್ವಯಂಭೂತ್ವಾ ತತಃ ಪರಂ. ವಿಶೇಷವಾಗಿರತಕ್ಕಂಥದ್ದನ್ನು ಆ ಹುಗ್ಗಿಯನ್ನು ಬೆಣ್ಣೆಯಿಂದ ಸಹಿತವಾಗಿರತಕ್ಕಂತಹ ಹುಗ್ಗಿಯನ್ನೂ ಕೂಡ ದಾನವನ್ನಾಗಿ ಮಾಡಬೇಕು ಅಂತನ್ನುವಂತಹದ್ದನ್ನು ಹೇಳ್ತಾ ಇದ್ದಾರೆ. ಇದನ್ನು ಹಿಂದೆ ಹಂಸರೂಪಿಯಾಗಿರತಕ್ಕಂತಹ ಪರಮಾತ್ಮನು ತನ್ನ ನಾಭಿಕಮಲದಿಂದ ಹುಟ್ಟಿರುವಂತಹ ಬ್ರಹ್ಮದೇವರನ್ನ ಕುರಿತು ಧನುರ್ಮಾಸ ಮಹಾತ್ಮ್ಯದ ಉಪದೇಶವನ್ನು ಮಾಡಿರ್ತಾರಲ್ಲ, ಆ ಉಪದೇಶ ಏನು ಅಂತನ್ನುವುದನ್ನು ಹೇಳುತ್ತೇನೆ. ಅದನ್ನು ಹೇಳ್ತಾ ಇದ್ದಾರೆ ಸೂತಾಚಾರ್ಯರು. ಬ್ರಹ್ಮೌವಾಚ ಧನುರ್ಮಾಸೇ ಹರಿಃ ಪೂಜಾಂ ಕಥಂ ಕಾರ್ಯಂ ಸುರೋತ್ತಮ ಏತದ್ವಿ ಸುರತ್ತ ಬ್ರೂಹಿ ವಯಂ ಚೇದ್ ಅಸ್ತಿ ಸ್ಥೇ ದಯಾ. ಬ್ರಹ್ಮದೇವರು ಪರಮಾತ್ಮನಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಧನುರ್ಮಾಸದಲ್ಲಿ ಪರಮಾತ್ಮನ ಪೂಜೆ ಮಾಡುವಂತಹ ಕ್ರಮವನ್ನು ವಿಸ್ತಾರವಾಗಿ ತಿಳಿಸಿಕೊಡಬೇಕು ಅಂತ ಕೇಳಿದಾಗ ಅತ್ಯಂತ ಷೋಡಶೋಪಚಾರ ಪೂಜೆಯನ್ನು ಅದನ್ನು ವಿಧಾನವಾಗಿ ವಿಸ್ತಾರವಾಗಿ ಹೇಳ್ತಾರೆ ಇದ್ದಾರೆ. ವಿಶೇಷವಾಗಿ ಹಂಸರೂಪಿಯಾದ ಪರಮಾತ್ಮ ಹೇಳ್ತಾ ಇದ್ದಾನೆ, ಯಥಾಸ್ನಾನಂ ಯಥಾ ಸಂಧ್ಯಾ ಯಥಾ ಶ್ರಾದ್ದಾದಿಕಂ ಕ್ರಿಯಾ ತಥೈವ ಚ ಧನುರ್ಮಾಸೆ ಪೂಜಾಂ ಕಾರ್ಯ ಹರೇಸ್ತದ. ವಿಶೇಷವಾಗಿರತಕ್ಕಂಥದ್ದನ್ನು ಮಾತನ್ನು ಹೇಳ್ತಾ ಇದ್ದಾರೆ. ಏನಂದರೆ ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕಿಂತ ಮೊದಲೇನೆ ಸ್ನಾನವನ್ನು ಮಾಡಬೇಕು, ಸಂಧ್ಯಾವಂದನೆಯನ್ನು ಮಾಡಬೇಕು, ಶ್ರಾದ್ದಾದಿ ಕರ್ಮಗಳನ್ನು ಕೂಡ ಅವಶ್ಯವಾಗಿ ಸೂರ್ಯೋದಯಕ್ಕೆ ಪ್ರಾತಃ ಕಾಲದಲ್ಲಿ ಸೂರ್ಯೋದಯಕ್ಕಿಂತಲೂ ಆ ಸಮಯದಲ್ಲಿ ಅವಶ್ಯವಾಗಿ ಶ್ರಾದ್ದಾದಿಗಳನ್ನು ಅವಶ್ಯವಾಗಿ ಅನುಷ್ಠಾನ ಮಾಡಲೇಬೇಕು. ಹೇಳ್ತಾರೆ ನೋಡಿ, ಯಥಾ ಸ್ನಾನಂ ಯಥಾ ಸಂಧ್ಯಾ ಯಥಾ ಶ್ರಾದ್ದಾದಿಕಾ ಕ್ರಿಯಾ, ಎಲ್ಲ ಕ್ರಿಯಾದಿಗಳನ್ನು ಮಾಡಿ ಮುಗಿಸಬೇಕು. ತಥೈವ ಚ ಧನುರ್ಮಾಸೆ, ಅದೇ ರೀತಿಯಾಗಿ ವಿಶೇಷವಾಗಿ ಪರಮಾತ್ಮನ ಪೂಜೆಯನ್ನೂ ಕೂಡ ಮಾಡಬೇಕು. ಅದರಲ್ಲಿಯೂ ಇಡೀ ತಿಂಗಳು ಪರಮಾತ್ಮನ ವಿಶಿಷ್ಟವಾದ ಸೂರ್ಯೋದಯಕ್ಕಿಂತಲೂ ಪೂರ್ವದಲ್ಲಿ ಪರಮಾತ್ಮನ ಪೂಜೆಯನ್ನು ಮಾಡಬೇಕು ಅಂತನ್ನುವುದನ್ನು ತಿಳಿಸಿಕೊಡ್ತಾರೆ. ಅದನ್ನು ಹೇಳ್ತಾ ಇರಬೇಕಾದಾಗ ಇಡೀ ತಿಂಗಳು ಅನುಷ್ಠಾನ ಮಾಡಲಿಕ್ಕಾಗದೇ ಇರತಕ್ಕಂತಹ ವ್ಯಕ್ತಿ ಅರ್ಕವಾರೆ ವ್ಯತೀಪಾದೆ ವ್ಯತೀಪಾತೆ ವಿಷ್ಣುಭೇದೇ ಚ ಸಂಯುತೆ ಹೇಳ್ತಾರೆ. ವಿಶೇಷ ಭಾನುವಾರದ ದಿವಸ ಎಂದಾದರೂ ಬಟ್ ಧನುರ್ಮಾಸದಲ್ಲಿ ಪ್ರಾಯ ಹೆಚ್ಚು ಕಡಿಮೆ 3 ಅಥವಾ 4 ಭಾನುವಾರಗಳು ಬರುತ್ತೆ. ಜೊತೆಗೆ ಅಷ್ಟೇ ಅಲ್ಲದೇನೆ ವ್ಯತಿಪಾತ ಎಂದು ಇರುತ್ತೆ ನೋಡಿ. ಆ ವ್ಯತಿಪಾತ ಇರುವಂತಹದ್ದು ವಿಷ್ಣು ಸಂಬಂಧಿಯಾದ ನಕ್ಷತ್ರ ಅಂದರೆ ಶ್ರವಣ ನಕ್ಷತ್ರ. ಇಷ್ಟು ವಿಶಿಷ್ಟ ದಿನಗಳಲ್ಲಾದರೂ ಕೂಡ ಪ್ರಾತಃ ಕಾಲದಲ್ಲಿ ಪರಮಾತ್ಮನನ್ನ ವಿಶೇಷವಾಗಿರತಕ್ಕಂತಹ ಪೂಜೆಯನ್ನ ಸಲ್ಲಿಸಬೇಕಾಗಿರತಕ್ಕಂಥದ್ದು. ಧನುರ್ಮಾಸ ಶುಕ್ಲ ಪಕ್ಷದಲ್ಲಿ ಆ ಭಗವಂತನ ವಿಶಿಷ್ಟವಾದ ಪೂಜೆಯನ್ನ, ಷೋಡಶೋಪಚಾರ ಪೂಜೆ, ಆ ಸೂರ್ಯೋದಯಕ್ಕಿಂತಲೂ ಮಾಡುವಂತಹ ಪೂಜೆಯನ್ನು ಮಾಡುವುದರಿಂದಾಗಿ ದೇವತೆಗಳೆಲ್ಲ ತೃಪ್ತರಾಗ್ತಾರೆ. ಶುಕ್ಲ ಪಕ್ಷೇ ಕೃತಾ ಪೂಜಾ ದೇವಾನಾಂ ಹರ್ಷದಾ ಭವೇತ್ ಕುಟುಂಬ ಭೋಜನಂ ಕಾರ್ಯಂ ಉಷಕ್ಕಾಲೇ ಚ ಪದ್ಮಜಃ. ಬ್ರಹ್ಮದೇವರಿಗೆ ಹಂಸರೂಪಿಯಾದ ಪರಮಾತ್ಮ ಹೇಳ್ತಾ ಇದ್ದಾನೆ, ಶುಕ್ಲ ಪಕ್ಷದಲ್ಲಿ, ಧನುರ್ಮಾಸದ ಶುಕ್ಲ ಪಕ್ಷದಲ್ಲಿ ನನ್ನನ್ನು ಯಾರು ವಿಶೇಷವಾಗಿ ಪೂಜೆಯನ್ನು ಮಾಡಿ ಅದನ್ನ ಏನಂತಾರೆ ಬ್ರಾಹ್ಮಣ ಭೋಜನಾದಿಗಳನ್ನು ಮಾಡ್ತಾರೆ, ಉಷಕ್ಕಾಲದಲ್ಲಿ ಮಾಡಿಸ್ತಾರೆ ನೋಡಿ, ಅವನು ನನಗೆ ಅತ್ಯಂತ ಪ್ರೀತ್ಯಾಸ್ಪದವಾದನು. ಕೃಷ್ಣ ಪಕ್ಷೇ ಕೃತಾ ಪೂಜಾ ಪಿತೃಣಾಂ ತೃಪ್ತಿದಾ ಭವೇತ್. ಕೃಷ್ಣ ಪಕ್ಷದಲ್ಲಿ ಆ 15 ದಿನ ಕೃಷ್ಣ ಪಕ್ಷವೂ ಕೂಡ ಬರುತ್ತೆ. ಆ ಕೃಷ್ಣ ಪಕ್ಷದಲ್ಲಿ ಪರಮಾತ್ಮನ ಪ್ರೀತಿಗಾಗಿ ಪೂಜೆಯನ್ನು ಮಾಡಿದರೆ ಅದು ವಿಶೇಷವಾಗಿರತಕ್ಕಂತಹ ನಾವು ಮಾಡಿರುವ ಧನುರ್ಮಾಸದ ಆ ಪರಮಾತ್ಮನ ಪೂಜೆ ಪಿತೃಗಳಿಗೆ ತೃಪ್ತಿಯನ್ನು ತಂದುಕೊಡುತ್ತೆ ಅಂತನ್ನುವಂಥ ಮಾತನ್ನು ತಿಳಿಸಿಕೊಡ್ತಾರೆ. ಸೂರ್ಯನು ಧನುರ್ರಾಶಿಯಲ್ಲಿ ಪ್ರವೇಶವನ್ನು ಮಾಡಿದಾಗ ಬ್ರಾಹ್ಮಣನನ್ನ ಭೋಜನ ಮಾಡುವುದಕ್ಕಾಗಿ ಆಮಂತ್ರಣವನ್ನ ಮಾಡಿ ಅವಶ್ಯವಾಗಿ ಭೋಜನವನ್ನು ಮಾಡಿಸಬೇಕಾಗಿರತಕ್ಕಂಥದ್ದು. ಅದನ್ನು ಯಾರು, ಇದಕ್ಕಾಗಿ ಒಂದು ಇತಿಹಾಸ ಇದೆ, ಒಂದು ಚಿಕ್ಕದಾದ ಕಥೆ ಇದೆ. ಆ ಕಥೆಯನ್ನು ಹೇಳ್ತೇನೆ, ನನಗೆ ಕೇಳು. ಏನು ಅಂತಂದರೆ, ಹಿಂದೆ ಒಂದು ಬಾರಿ ಸತ್ಯಸಂಧ ಸತ್ಯಸಂಧ ಅಂತನ್ನುವಂತಹ ಹೆಸರಿನ ಒಬ್ಬ ರಾಜ. ಆ ರಾಜ ಅವನು ಯಾವಾಗಲೂ ಕೂಡ ಪಾಪವನ್ನು ಮಾಡುವುದರಲ್ಲೇ ತನ್ಮಯ, ಪರಸ್ತ್ರೀಯನ್ನ ಸಂಭೋಗ ಮಾಡುವುದರಲ್ಲಿ ಅತ್ಯಂತ ಆಸೆಯಿಂದ ಇರತಕ್ಕಂತಹ ವ್ಯಕ್ತಿ. ಯಾವ ಸ್ತ್ರೀಯ ಜೊತೆಗೆ ಸಹವಾಸವನ್ನು ಮಾಡಲಿ ಅಂತ ಇರ್ತಾ ಇರತಕ್ಕಂತಹ ವ್ಯಕ್ತಿ. ಆದರೆ ಅದೇ ಊರಿನಲ್ಲಿ ಶಾಸ್ತ್ರ ಪಾರಂಗತನಾಗಿರತಕ್ಕಂತಹ, ನಿತ್ಯಕರ್ಮಾನುಷ್ಠಾನವನ್ನು ಮಾಡತಕ್ಕಂತಹ ನಾರಾಯಣ ಅಂತನ್ನುವಂತಹ, ನಾರಾಯಣಾಚಾರ್ಯರು ಅಂತನ್ನುವಂತಹ ಒಬ್ಬ ಶ್ರೇಷ್ಠನಾಗಿರತಕ್ಕಂತಹ ಬ್ರಾಹ್ಮಣನಿದ್ದಾಗ ಆ ದೈವೇಚ್ಛೆ, ಪರಮಾತ್ಮನ ಇಚ್ಛೆಗೆ ಅನುಗುಣವಾಗಿ ಪ್ರತಿ ವರ್ಷದಂತೆ ಧನುರ್ಮಾಸವೂ ಕೂಡ ಬಂದಿದೆ. ಧನುರ್ಮಾಸ ಬಂದಾಗ ಏನಾಯಿತು ಅಂತಂತಂದರೆ, ವಿಧಿಪೂರ್ವಕವಾಗಿ ಬ್ರಾಹ್ಮಣ ಅರುಣೋದಯ ಕಾಲದಲ್ಲೆದ್ದು ಸ್ನಾನಾದಿಗಳನ್ನು ಮಾಡಿ, ದೇವರ ಪೂಜಾದಿಗಳನ್ನು ಮಾಡಿ, ದೇವರಿಗೆ ಚಿತ್ರಾನ್ನ, ಹುಗ್ಗಿ, ಬೆಣ್ಣೆ, ಅನೇಕ ವಿಧವಾಗಿರತಕ್ಕಂತಹ ಭಕ್ಷ್ಯಭೋಜ್ಯಗಳನ್ನು ವಿಶೇಷವಾಗಿರತಕ್ಕಂತಹದ್ದನ್ನು ಸಮರ್ಪಣೆಯನ್ನು ಮಾಡಿ, ಬ್ರಾಹ್ಮಣ ಪೂಜಾನಂತರದಲ್ಲಿ ಬ್ರಾಹ್ಮಣನಿಗೂ ಕೂಡ ಪೂಜೆಯನ್ನು ಮಾಡಿಸಿ, ಬ್ರಾಹ್ಮಣರಿಗೆ ತಾಂಬೂಲ ದಕ್ಷಿಣೆಯನ್ನು ಕೂಡ ಕೊಟ್ಟು ಆಶೀರ್ವಾದವನ್ನು ಪಡೆದುಕೊಂಡು ನಂತರದಲ್ಲಿ ಆ ಯಜಮಾನನು ಊಟವನ್ನು ಮಾಡಬೇಕಾಗಿರತಕ್ಕಂಥದ್ದು ಅಂತನ್ನುವುದನ್ನು ಸಂಕ್ಷೇಪವಾಗಿ ನಮಗೆ ತಿಳಿಸಿಕೊಡ್ತಾರೆ. ಅದಾದ ನಂತರದಲ್ಲಿ ಧನುರ್ಮಾಸದಲ್ಲಿ ಒಂದು ದಿವಸ ಏನಾಗತ್ತೆ ಅಂತಂದ್ರೆ, ಧನುರ್ಮಾಸದ ಧರ್ಮವನ್ನ ಏನಾದರೂ ಮಾಡಿ ನಾನು ಮಾಡಬೇಕು ಅಂತ ಸತ್ಯಸಂಧ ಎನ್ನುವಂತಹ ಆ ಬ್ರಾಹ್ಮಣ ಮನಸ್ಸಿನಲ್ಲಿ ಅಂದುಕೊಳ್ತಾನೆ. ಅಂದುಕೊಂಡಿರತಕ್ಕಂಥದ್ದನ್ನ ವಿಚಾರವನ್ನು ಮಾಡಿದಾಗ, ಅಷ್ಟೇ ವಿಚಾರವನ್ನು ಮಾಡಿದ. ಆಗ ಏನಾಯಿತು ಅಂತಂದ್ರೆ, ಯಾರಿಗಾದರೂ ಊಟಕ್ಕೆ ಕರಿಬೇಕಲ್ಲ ಅಂಥೇಳಿ ಅವನ ಊರಿನಲ್ಲೇ ಇರತಕ್ಕಂತಹ ನಾರಾಯಣಾಚಾರ್ಯರು, ಈ ನಾರಾಯಣ ಅಂತನ್ನುವಂತಹ ಬ್ರಾಹ್ಮಣನಿಗೆ, ನಾರಾಯಣಾಚಾರ್ಯನಿಗೆ ರಾಜನೇ ಸ್ವತಃ ಆ ಬ್ರಾಹ್ಮಣ ಮನೆಗೆ ಹೋಗಿ ನೂರಾರು ಜನ ಶಿಷ್ಯರನ್ನು ಇಟ್ಟುಕೊಂಡಿರ್ತಾನ ಅವನು. ವೇದ ವಿದ್ವಾಂಸ, ಅನೇಕ ಶಾಸ್ತ್ರಗಳ ಪರಿಣತವನ್ನು ಹೊಂದಿರತಕ್ಕಂತಹ ಬ್ರಾಹ್ಮಣ, ಅವನು ನೂರಾರು ಜನರನ್ನು ಇಟ್ಟುಕೊಂಡಿರ್ತಾನೆ. ಎಲ್ಲರನ್ನ ಕರೆದುಕೊಂಡು ನನ್ನ ಮನೆಗೆ ಬರಬೇಕಾಗಿರತಕ್ಕಂತಹದ್ದು, ಊಟವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕು ಅಂತ ಹೇಳಿದಾಗ ಆ ಸಂದರ್ಭದಲ್ಲಿ ಧನುರ್ಮಾಸದ ಮಹಿಮೆಯೇ ನಾನು ಕೇಳಿದ್ದೇನೆ, ಅದಕ್ಕಾಗಿ ಏನಾದರೂ ಮಾಡಿ ಒಂದು ದಿನವಾದರೂ ಬ್ರಾಹ್ಮಣ ಭೋಜನ ಮಾಡಿಸಬೇಕು ಅಂತಿದೆ, ಆದ್ದರಿಂದ ದಂಪತಿ ಸಹಿತರಾಗಿ ನೀವು ಬರಬೇಕಾಗಿರತಕ್ಕಂತಹದ್ದು ಅಂತ ಹೇಳಿ ಶ್ರದ್ಧೆಯಿಂದ ವಿಶೇಷವಾಗಿ ಅವರಿಗೆ ಆಮಂತ್ರಣವನ್ನು ಕೊಡ್ತಾನೆ. ಆಮಂತ್ರಣವನ್ನು ಕೊಟ್ಟು ತೆರಳಿ ಹೋಗ್ತಾ ಇರುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಹೇಳ್ತಾನೆ, ಸ್ವಾಮಿ ನಾಳಿನ ದಿವಸ ಬೆಳಗ್ಗೆ ಬೇಗನೆ ಆಗಬೇಕಾಗತ್ತೆ, ಅದಕ್ಕಾಗಿ ರಾತ್ರಿ ಹೊತ್ತೇ ನೀವು ನಮ್ಮ ಮನೆಯಲ್ಲಿ ಬಂದು ಮಲಗಿ ಬಿಡ್ರಿ, ಅಲ್ಲೇ ಮಲಗಿಕೊಂಡ್ರೆ ಬೆಳಗ್ಗೆ ನೀವು ಕೂಡ ಅರುಣೋದಯದ ಕಾಲದಲ್ಲಿ ಎದ್ದು ಸ್ನಾನ ಕರ್ಮಾದಿಗಳನ್ನು ಮಾಡಿಕೊಂಡು ಬೇಗನೆ ನೀವು ಇದನ್ನು ಮಾಡಬಹುದು ಅಂತ, ಊಟಕ್ಕೆ ಕೂತ್ಕೋಬಹುದು ಅಂತ ಹೇಳಿದಾಗ ಅದೇ ಸಂದರ್ಭದಲ್ಲಿ ಆಗಲಿ ಅಂತ ಬ್ರಾಹ್ಮಣರು ಕೂಡ ಒಪ್ಪಿಕೊಳ್ತಾರೆ. ಒಪ್ಪಿಕೊಂಡಾದ ಮೇಲೆ ಸತ್ಯಸಂಧ ಅಂತನ್ನುವಂತಹ ಮಹಾರಾಜ, ಆ ಮಹಾರಾಜ ಆ ರಾತ್ರಿ ಬರಬೇಕು, ಯಾವಾಗ ದಂಪತಿಗಳು ಬರ್ತಾರೆ ಅಂತ ಕಾಯ್ತಾ ಕಾಯ್ತಾ ಕೊನೆಗೆ ತನ್ನ ಸೇವಕರನ್ನ ಕೊಟ್ಟು ಕಳಿಸಿ, ರಥವನ್ನು ಕೂಡ ಕೊಟ್ಟು ಕಳಿಸಿ ಬ್ರಾಹ್ಮಣನ ಮನೆಯಿಂದ ದಂಪತಿಗಳನ್ನು ಕರೆಸ್ತಾರೆ. ರಾತ್ರಿ ಹೊತ್ತು ಬಂದು ಮಲಗ್ತಾನೆ. ಬ್ರಾಹ್ಮಣ ಅದೆಲ್ಲ ವಿಧವಾಗಿರತಕ್ಕಂತಹ ಆ ಶುದ್ಧವಾಗಿರತಕ್ಕಂತಹ ಒಂದು ಸ್ಥಳ, ದೇವರ ಪೂಜೆಗೆ ಸ್ಥಳವನ್ನು ನೋಡಿಕೊಂಡು ತಾನು ಮೇಲೆ ಉಪ್ಪರಿಗೆ ಹೋಗಿ ಮೇಲೆ ಮಲಕೋತಾನೆ. ಆ ಒಂದು ಬ್ರಾಹ್ಮಣನಿಗೆ ಮಲಗಿಕೊಂಡಿದ್ದಾನೆ, ದಂಪತಿ ಸಹಿತರಾಗಿ ಮೇಲೆ ಮಲಗಿಕೊಂಡಿದ್ದಾನೆ. ಮಲಗಿರತಕ್ಕಂತಹ ಬ್ರಾಹ್ಮಣರನ್ನ ಇವನು ಏನ್ ಮಾಡ್ತಾ ಇರ್ತಾನೋ ಏನೋ ಅಂತ ತವಕದಿಂದಾಗಿ ಏನಾದರೂ ಕೂಡ ಅವನು ರಾತ್ರಿ ಹೊತ್ತು ಸ್ತ್ರೀಯಲ್ಲಿ ಜೊತೆಗೆ ವಿಶೇಷವಾಗಿ ಆನಂದದಿಂದ ಮಲಗಿರಬಹುದು, ಏನ್ ನಡೀತಾ ಇದೆ ಅಂತ ಅಂದುಕೊಂಡು ಹೋಗಿ ಮಲಗ್ತಾನೆ. ಹೋಗಿ ನೋಡಬೇಕು, ಅವರು ಮಲಗಿದ ಕೋಣೆಯನ್ನ ಬಾಗಿಲ ತೆಗೆದು ನೋಡಬೇಕು ಅಂತನ್ನುವ ತವಕದಿಂದ ಹೋಗಿ ನೋಡ್ತಾ ಇರ್ತಾನೆ. ಆ ಸಂದರ್ಭ ಹೋಗುವ ಮಾರ್ಗ ಮಧ್ಯದಲ್ಲಿ ಏನಾಗತ್ತೆ ಅಂತಂದ್ರೆ ಬೇರೆ ಏನೂ ಇಲ್ಲ, ಒಂದು ಸರ್ಪ, ಘಟಸರ್ಪ, ಕಾಲಿಂಗ ಸರ್ಪ ಬಂದು ಕಚ್ಚಿ ಆ ರಾಜ ಸತ್ತು ಹೋಗಿ ಬಿಡ್ತಾನೆ. ಸತ್ತು ಹೋದ, ಯಮಲೋಕಕ್ಕೆ ಹೋಗಿದ್ದಾನೆ. ಆ ಯಮಲೋಕಕ್ಕೆ ಹೋದ ಸಂದರ್ಭದಲ್ಲಿ ಏನಾಗತ್ತೆ ಅಂತಂತಂದ್ರೆ ವಿಶೇಷವಾಗಿ ಅವರು ತಿಳಿಸಿಕೊಡ್ತಾ ಇದ್ದಾರೆ, ಯಮದೂತರು ಹೇಳ್ತಾ ಇದ್ದಾರೆ, ಇವನು ಆಯುಷ್ಯ ಮುಗಿದಿತ್ತು, ಕರೆದುಕೊಂಡು ಬಂದಿದ್ದೇವೆ. ಆಗ ಯಮಧರ್ಮರಾಜರು ಹೇಳ್ತಾರೆ, ಇವನು ವಿಷ್ಣು ಲೋಕಕ್ಕೆ ಹೋಗಬೇಕು. ಯಾಕೆ ಅಂತಂತಂದ್ರೆ ಅನೇನ ಧನುಷೋ ಮಾಸೆ ಬ್ರಾಹ್ಮಣೇ ಚ ನಿಮಂತ್ರಿತೆ ತೇನ ಪುಣ್ಯ ಪ್ರಭಾವೇನ ವಿಷ್ಣುಲೋಕ ಮಮಪ್ತುಮಾನ್. ನಾನು ಧನುರ್ಮಾಸದಲ್ಲಿ ಬ್ರಾಹ್ಮಣರಿಗೆ ದಂಪತಿ ಭೋಜನ ಮಾಡಿಸಬೇಕು ಅಂತ ಸಂಕಲ್ಪವನ್ನು ಮಾಡಿದ್ದಾನೆ ಇವನು. ನೋಡ್ರಿ, ಸಂಕಲ್ಪವನ್ನು ಮಾಡುವುದರಿಂದಲೇನೆ ವಿಷ್ಣುಲೋಕ ಪ್ರಾಪ್ತವಾಗತ್ತಂತೆ. ತಸ್ಯ ಪುಣ್ಯಂಚ ವಿಸ್ತಾರಂ ಕಶಕ್ತೋ ದಿವಾ ಭುವಿ. ಸ್ವರ್ಗದಲ್ಲಾಗಲಿ ಭೂಮಿಯಲ್ಲಾಗಲಿ ಯಾರು ವಿಶೇಷವಾಗಿರತಕ್ಕಂಥದ್ದನ್ನು ಆ ಧರ್ಮವನ್ನು ಮಾಡಬೇಕು ಅಂತ, ಅನುಷ್ಠಾನ ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡಿದ್ದಾನೆ ನೋಡಿ, ಆ ಸಂಕಲ್ಪಕ್ಕೇನೆ ಇಷ್ಟು ಪುಣ್ಯ ಪ್ರಾಪ್ತವಾಗಿರತಕ್ಕಂಥದ್ದು. ಆ ಪುಣ್ಯವನ್ನು ಹೊಂದಿದ್ದಾನೆ. ಅದಕ್ಕಾಗಿ ಇವನು ಎಲ್ಲಿ ಅಂತಂದರೆ ಅಲ್ಲಿ ಇಲ್ಲಿ ಎಲ್ಲ ವಿಷ್ಣು ಲೋಕಕ್ಕೆ ಹೋಗಬೇಕು ಅಂತ ವಿಶೇಷವಾಗಿರತಕ್ಕಂಥದ್ದನ್ನು ಯಮಧರ್ಮರಾಜರು ಆ ಸತ್ಯಸಂಧ ಎನ್ನುವಂತಹ ರಾಜನನ್ನ ಎಲ್ಲಿ ಕೊಟ್ಟು ಕಳಿಸ್ತಾರೆ? ವಿಷ್ಣು ಲೋಕಕ್ಕೆ ಕೊಟ್ಟು ಕಳಿಸ್ತಾರೆ ಅಂತನ್ನುವಂತಹ ಕಥೆ ಅತ್ಯಂತ ರೋಚಕವಾಗಿರತಕ್ಕಂಥದ್ದು. ಹೀಗೆ ಇನ್ನೂ ಅನೇಕ ವಿಧವಾಗಿರತಕ್ಕಂತಹ ಧನುರ್ಮಾಸದ ಮಹಿಮೆ, ಧನುರ್ಮಾಸದಲ್ಲಿ ದಾನ ಧರ್ಮಗಳನ್ನು ಎಲ್ಲವೂ ವಿಸ್ತಾರವಾಗಿದ್ದನ್ನು ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಹರೆಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.